ತ್ರಿಲೋಕವಂದ್ಯಂ ಕೋಟಿ ತೇಜಂ, ತ್ರಿಲೋಕವಂದ್ಯಂ ಇನ ಕೋಟಿ ತೇಜಂ, ಹಿಮಗಿರಿ ಸದನಂ ರುದ್ರನಿ ಸುಂದರವದನಂ, ಸುಂದರವದನಂ, ಸುಂದರವದನಂ. ಕರದಿ ತ್ರಿಶೂಲ ನರಚಿರಮಾಲ, ಕರದಿ ತ್ರಿಶೂಲ, ಕರದಿ ತ್ರಿಶೂಲ ನರಚಿರಮಾಲ, ನರಚಿರಮಾಲ. ಶರಣು ಶರಣು ನಿಜ ಭಜಕರ ಪಾಲ, ಶರಣು ಶರಣು ನಿಜ ಭಜಕರ ಪಾಲ. ಗಂಗೆ ಗೌರಿಯರ ಮನ ಸಂಪ್ರೀತ, ಗಂಗೆ ಗೌರಿಯರ, ಗಂಗೆ ಗೌರಿಯರ, ಗಂಗೆ ಗೌರಿಯರ ಮನ ಸಂಪ್ರೀತ, ಮನ ಸಂಪ್ರೀತ. ತೋರುತ್ತದಯೇ ಕಾವುದು ಅನವರತ, ತೋರುತ್ತದಯೇ ಕಾವುದು ಅನವರತ. ತ್ರಿನಯನ ಈಶ ಗಗನ ಸುಕೇಶ, ತ್ರಿನಯನ ಈಶ ಗಗನ ಸುಕೇಶ, ಗಜ ತಾಂಡವ ಪ್ರಿಯ ತೋರೆಯ ನೀ ಕರುಣ, ತಾಂಡವ ಪ್ರಿಯ ತೋರೆಯ ನೀ ಕರುಣ, ತಾಂಡವ ಪ್ರಿಯ ತೋರೆಯ ನೀ ಕರುಣ. ಪಾಪ ಮಗರಿ ಸರಿ ಮಗರಿ ಮಗರಿ ಸರಿ ಗರಿ ಸರಿ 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 ಗಮ ಪಾಪ ಮಗರಿ ಸರಿ ಮಗರಿ ಮಗರಿ ಸರಿ ಗರಿ ಸರಿ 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 ಗಮ the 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 ಪದ ನೀ ದ ಪದ ನಿ ಸರಿ ದ ನೀ ಸರಿ ಗರಿ ರಿ ದ ನಿ ದ ಪದ ಪದ ಸರಿ ದ ನೀ ಸರಿ ಗಮ ಗ ರಿ ಗ ರಿ ಗ ಮ ಪದ ನಿ ದ ಮ ಪದ ನಿ ದ ಮ ಗ. ತ್ರಿಲೋಕವಂದ್ಯಂ ಇರಕೋಟಿ ತೇಜಂ, ತ್ರಿಲೋಕವಂದ್ಯಂ ಇರಕೋಟಿ ತೇಜಂ, ಹಿಮಗಿರಿ ಸದನಂ ಹಿಮಗಿರಿ ಸದನಂ. ಮುಗಿಲಿಗೇರುವ ನಿರದಿ ಕರತಾಡನಗಳ ಸೊಗದಿ ಕಪಿಕರು ಎದೆಗೆ ಮುದಗೊಳತಲಾಗ ನೃಪತಿ.
ಅದ್ಭುತವಾದ ನಾಟ್ಯ, ಅದ್ಭುತವಾದ ನಾಟ್ಯ. ಜನಮನ ಸೂರೆಗೊಂಡವಳಿಕೆ ಎನ್ನುವುದಕ್ಕೆ ಯಾವ ಅನುಮಾನವೂ ಇಲ್ಲವೇ ಇಲ್ಲ.
ಚಿತ್ರ, ನಿನ್ನ ತಮ್ಮ ಆಗಾಗ ನನ್ನಲ್ಲಿ ಕೇಳ್ತಾ ಇದ್ದದ್ದು, ನನ್ನ ಅಕ್ಕನ ನಾಟ್ಯಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಡಿ ಪ್ರಭು ಎನ್ನುವುದಾಗಿ.
ಓ ಸರಿ,
ಕೊಟ್ಟ ಅವಕಾಶವನ್ನ ಸದುಪಯೋಗ ಪಡಿಸಿಕೊಂಡವಳು ನೀನಿದ್ದೀಯ. ಈ ಸಾಂಸ್ಕೃತಿಕ ಉತ್ಸವಕ್ಕೆ ಮೆರಗು ತಂದವಳು ನೀನಿದ್ದೀಯ. ನಾನೊಂದು ನಿರ್ಧಾರವನ್ನು ಮಾಡದೆ ಏನು ಗೊತ್ತಾ?
ಏನು?
ಇಂದಿನಿಂದ ಮೊದಲುಗೊಂಡು ರಾಜ ನರ್ತಕಿಯ ಬಿರುದನ್ನು ಕೊಡಬೇಕು ಎನ್ನುವ ತೀರ್ಮಾನಕ್ಕೆ ಬಂದಿದ್ದೀನಿ.
ಪ್ರಭು, ಧನ್ಯಳಾದೆ ಧನ್ಯಳಾದೆ.
ಹ್ಮ್ ಆ
ಬಯಸದೆ ಬಂದ ಭಾಗ್ಯ ಇದು ನನ್ನ ಬದುಕಿನಲ್ಲಿ.
ಆ
ಆದರೆ ನಿಜವಾದ ಕಲಾವಿದ ಯೋಚನೆ ಮಾಡಬೇಕಾದದ್ದು ಯಾವುದೋ ಸ್ಥಾನದ ಆಸೆಗಲ್ಲ ಪ್ರಭು.
ಹ್ಮ್
ನಿಜವಾದ ಕಲಾವಿದನಿಗೆ ಬೇಕಾಗಿರುವುದು ಯಾವುದು ಗೊತ್ತಾ?
ಆ
ಧನ ಸಂಪಾದನೆಯಲ್ಲ, ಸ್ಥಾನ ಸಂಪಾದನೆಯಲ್ಲ, ಕಲೆಯನ್ನ ಕಲಾವಿದರನ್ನ ಸದಾಕಾಲ ಹರಸಿ ಆಶೀರ್ವದಿಸುವಂತಹ ಕಲಾಭಿಮಾನಿಗಳ ಹೃದಯ ಸಿಂಹಾಸನದಲ್ಲಿ ಕಲಾವಿದನಿಗೆ ಸ್ಥಾನ ಲಭಿಸಿತೋ ಇದಕ್ಕಿಂತಲೂ ದೊಡ್ಡ ಭಾಗ್ಯ ಇನ್ನೊಂದಿಲ್ಲ.
ಹ್ಮ್
ನಿಜವಾಗಿ ಬೀಜದ ಮಾತು ಇದು. ಹೌದು, ಒಬ್ಬ ಕಲಾವಿದ ತನ್ನ 17ನೇ ವರ್ಷದಲ್ಲಿ ಅಭಿಮಾನಿಗಳ ಹೃದಯದಲ್ಲಿ ಸ್ಥಾಪಿತನಾದ ನಾವು ಅವನಿಗೆ 67 ಆದ್ರೂ ಅವ್ರು ಬಿಟ್ಟುಕೊಡೋದು.
ಆ ಆ ಹ್ಮ್ ಆ
ಅದ್ಭುತ ನೆನಪಿನ ಶಕ್ತಿ.
ಹೌದಪ್ಪ.
ಪ್ರಭು, ಈಗ ತಾನೇ ಅಂಗಳದಲ್ಲಿ ಕಾಲಿಡುತ್ತಾ ಇರುವಂತಹ ಮಗು ನಾನು.
ಆ ಹ್ಮ್
ಅಂಬರಕ್ಕೇರುವ ಆಸೆ ಉಂಟು ಬಿಟ್ರೆ ಹಿಂದೇ ಏರಬೇಕೆನ್ನೋ ದುರಾಸೆ ನನ್ನ ಪಾಲಿಗಿಲ್ಲ.
ಆ
ರಾಜನರ್ತಕಿಯ ಸ್ಥಾನಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದೀರಿ ಅಂತ ಆದ್ರೆ ಯೋಚನೆ ಮಾಡಬೇಕಾದದ್ದೇನು?
ಹ್ಮ್
ಈಗಾಗಲೇ ಆ ಸ್ಥಾನಕ್ಕೆ ನನಗಿಂತಲೂ ವಯಸ್ಸಿನಲ್ಲೂ ಯೋಗ್ಯತೆಯಲ್ಲೂ ಪಕ್ವತೆಯನ್ನ ಪಡೆದುಕೊಂಡಂತಹ ಉಜ್ವಲಾದೇವಿಯವರಿದ್ದಾರೆ.
ಹ್ಮ್
ಹೌದು.
ನಾನು ಆ ಸ್ಥಾನಕ್ಕೆ ಹೋದೆ ಅಂತಾದ್ರೆ ಅವರಿಗೆ ಬೇಸರ ಆಗುವುದಿಲ್ಲ ಪ್ರಭು.
ಆ
ಅಲ್ಲ, ಅವರ ಕೆಂಗಣ್ಣಿಗೆ ನಾನು ಗುರಿಯಾಗಲಾರನ ಹೇಳಿ ಒಂದು ಮಾತು ಅವರನ್ನು ಕೇಳಿಕೊಂಡಿದ್ದೀರಾ ನೀವು?
ಯಾಕೆ ಅವರನ್ನು ಕೇಳಬೇಕು? ಯಾರನ್ನು ಕೇಳಿ ವ್ಯವಹರಿಸುವ ನಾನು ಅಲ್ಲವೇ ಅಲ್ಲ.
ಹಾ,
ಯಾರು ಬೇಕು ಯಾರು ಬೇಡ ಎನ್ನುವ ನಿರ್ಧಾರವನ್ನ ನಾನೇ ತಲೆ ಹೋಗಿದ್ದೇನೆ.
ಈ ವರ್ಷ ಯಾರು ಬೇಕು, ಬರೋ ವರ್ಷ ಯಾರು ಬೇಡ.
ಹೌದಪ್ಪ, ಈಗಲೇ ನಿರ್ಧಾರ ಮಾಡ್ತೇನೆ ನಾನು.
ಹೌದಾ?
ಆದ್ರೆ ನಿನಗಾವರಿಸಿರುವ ಭಯ ಏನು ನನಗೆ ಸ್ಪಷ್ಟ ಅರ್ಥ ಆಯ್ತು.
ಹಾ,
ಎಲ್ಲಿಯಾದ್ರೂ ಅವಳಿಗೆ ವಿಷಯ ಮುಟ್ಟಿದ್ರೆ ಏನಾದ್ರೂ ತೊಂದರೆ ಆಗಬಹುದು ಎನ್ನುವುದಾಗಿ.
ಹೌದು.
ಸತ್ಯ ಹೇಳ, ಮುಟ್ಟಬೇಕು ಅಂತಲೇ ಈ ನಿರ್ಧಾರವನ್ನ ಮಾಡಿದ್ದು ನಾನು.
ಏನು?
ಹೌದಪ್ಪ, ಅಲ್ಲದೆ ಹೋದ್ರೆ ತಾನೊಬ್ಬಳು ನರ್ತಕಿ.
ಹ್ಮ್
ಅವಳು ಎಷ್ಟು ವರ್ಷ ಆಯ್ತು ಇಲ್ಲಿದ್ದು?
ಎಷ್ಟೋ 18-20 ವರ್ಷ ಆಯ್ತು ಅಂತ ಹೇಳ್ಕೊಂಡು ತಿರ್ಗಾಡ್ತಾ ಇದ್ದಾಳಪ್ಪ ಅವಳು.
ಅಷ್ಟೇ ಅಲ್ಲ, ತನ್ನನ್ನು ಬಿಟ್ಟರೆ ಮತ್ತು ಬೇರೆ ಯಾರು ಇಲ್ಲವೇ ಇಲ್ಲ ಈ ಜಾಗ ತುಂಬುವುದಕ್ಕೆ ಎನ್ನುವುದಾಗಿ ಅವಳು ತಲೆಗೆ ಬಂದೋಗಿದೆ ಗೊತ್ತಾ?
ಮತ್ತೆ ಯಾರು ಬರ್ಲಿಕ್ಕಿಲ್ಲ ಅಂತ.
ಆ ಬಂದ್ರು ನಿಲ್ಲುವುದಿಲ್ಲ, ನಿಲ್ಲಿಸುವುದಿಲ್ಲ. ಆ ಪದ್ಧತಿ ಅವಳಾಗಿ ಬಿಟ್ಟಿದ್ದಾಳೆ. ಅನಿವಾರ್ಯ ನಮಗೇನ್ ಮಾಡೋಳು, ಹೇಗಾದ್ರೂ ಮಾಡಿ ಅವಳಿಗೆ ಕಲಿಸಬೇಕು, ತಕ್ಕದಾದ ಪಾಠ ಕಲಿಸುವಳನ್ನು ಹುಡುಕ್ತಾ ಇದ್ದೆ ನಾನು. ಅಂತೂ ಒಬ್ಬಳು ಸಿಕ್ಕಿದ್ಲು. ಆ ಅವಳು ಕಲಿಸ್ತಾಳೆ ಅಂತ ಅವಳನ್ನು ಕರ್ಕೊಂಡು ಬಂದೆ ನಾನು.
ಮೊದಲಿದ್ದವಳು ಬಹಳ ಹಾರಾಟ ಮಾಡ್ತಾಳೆ, ಅವಳು ಸ್ವಲ್ಪ ಕಲಿಸುವ ಅಂತ ಹೇಳಿ ನಮ್ಮ ಮಹಾರಾಜರು ಮತ್ತೊಬ್ಬಳು ಕರ್ಕೊಂಡು ಬಂದ್ರು.
ಆಮೇಲೆ ಪರಿಸ್ಥಿತಿ ಸುಧಾರಿಸಿರಬೇಕು.
ಎಲ್ಲ ತುಂಬಾ ಬಿಗಡಾಯಿಸಿತು.
ಹ್ಮ್
ಕರ್ಮ ತೀರ್ಲಿಕ್ಕೆ ಅವಳು ಬಂದವಳು, ಮೊದಲಿದ್ದವಳು ಕಲಿಸುವುದಿರ್ಲಿ, ಈಗ ಅವರಿಬ್ರು ಒಂದಾಗಿ ಇಲ್ಲಿ ಇದ್ದವರಿಗೆಲ್ಲ ಕಲಿಸ್ತಾ ಇದ್ದಾರೆ ಈಗ.
ಎಲ್ಲಿವರೆಗೆ ಗೊತ್ತಾ? ಇದ್ದವಳಾದ್ರೂ ಬೇಕು, ಬಂದವಳು ತೆಗೆದಾಕ್ದವಳಾಗಿದ್ದಾಳೆ.
ಆದ್ರೆ ಅಪಾಯ.
ಅಯ್ಯಪ್ಪ, ಅಲ್ಲ.
ಆದ್ರೆ ಮತ್ತು ಸಮಸ್ಯೆ ಈಗ ನಾನಿಲ್ಲೇ ಇರಬೇಕು ಅಂತ ಆದ್ರೆ ಅವರಿಬ್ಬರಿಗೂ ಹೊಂದಾಣಿಕೆ ಮಾಡಿಕೊಂಡಿದ್ರು ಒಳ್ಳೇದೋ ಅಥವಾ ಅವರಿಂದ ದೂರ ಇದ್ರು ಒಳ್ಳೇದೋ?
ಅವರಿಬ್ಬರಿಗೂ ಅಂತಲ್ಲ, ಇದ್ದ ಎಲ್ಲರಲ್ಲಿ ಒಂದು ಸೌಹಾರ್ದಯುತವಾದಂತ ಹೊಂದಾಣಿಕೆ ಇದ್ರೆ ಬಹಳ ಒಳ್ಳೆಯದು.
ಹಾ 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 ಹಾ
ಅದರಲ್ಲೂ ಈ ಮೊಸಳೆಗಳಿರುವಂತ ನದಿಯಲ್ಲಿ ವಾಸ ಮಾಡಬೇಕಿದ್ರೆ ಮೊಸಳೆಗಳ ಜೊತೆಯಲ್ಲಿ ಸ್ನೇಹ ಮಾಡಿಕೊಳ್ಬೇಕಂತ.
ಹಾ
ಹೌದು ಹೌದು.
ಅರ್ಥ ಆಯ್ತು.
ಹೌದಾ ಸರ್?
ಹೊಂದಾಣಿಕೆ ಒಂದು ವೇಳೆ ನೀನ್ ಮಾಡ್ಕೊಳ್ಳೋದ್ರೆ ಅವರೇ ಮಾಡ್ಕೊಳ್ತಾರೆ, ಆ ಸ್ವಭಾವ ಉಂಟು ಅವರಲ್ಲಿ.
ಹಾ ಹ್ಮ್
ಆಗ ಹೊಂದಾಣಿಕೆ ಮಾಡ್ಕೊಳ್ಳೇಬೇಕಾದ ವ್ಯಕ್ತಿ ಯಾರು ಗೊತ್ತಾ?
ಯಾರು?
ಅವಳ ಅಣ್ಣ ಒಬ್ಬ ಇದ್ದಾನೆ, ಉತ್ತಪ್ಪ.
ಉತ್ತಪ್ಪ ಅವ ಭಯಂಕರ.
ಹೌದಾ?
ಮಹಾಬಲ ಮಹಾಬಲ, ತನ್ನಷ್ಟು ಪ್ರತಿಭೆ ಬೇರೆ ಯಾರಿಗೂ ಇಲ್ಲ ಅಂತ ಹೇಳ್ಕೊಂಡು ತಿರ್ಗಾಡ್ತಾ ಇರ್ತಾಳಪ್ಪ.
ಅಂದ್ರೆ ಹೇಳ್ಕೊಂಡು ತಿರುಗಾಡ್ತಾರೆ ಅಂತ ಇಲ್ವಾ?
ಅವ ಹೇಳ್ಕೊಳ್ಳೋದಕ್ಕೆ.
ಅಂದ್ರೆ ಅವ ಯಾವ ವರ್ಷ ಎಲ್ಲಿ ಹೇಗಿತ್ತಂತ ಹೇಳಲಿಕ್ಕೆ ಆಗುದಿಲ್ಲ.
ಹಾ ಹಾ ಹಾ
ಕಳೆದ ಮಳೆಗಾಲದಲ್ಲೆಲ್ಲ ಹೋದ್ನಪ್ಪ, ನಾನು ಈ ಕಡೆ ಮುಖ ಹಾಕಿ ಮಲಗುವುದಿಲ್ಲ ಅಂತ ಹೋದ, ಎಲ್ಲ ಕಳ್ಕೊಂಡು ಮತ್ತೆ ಇಲ್ಲಿಗೆ ಬಂದಿದ್ದಲ್ಲ.
ಹಾ.
ಹಾಗಾಗಿ ಅವನು ಸ್ವಲ್ಪ ಹೊಂದಾಣಿಕೆ ಇದ್ರೆ ಒಳ್ಳೇದು.
ಒಳ್ಳೇದು ಒಳ್ಳೇದು.
ಪ್ರಭು, ಅಕ್ಕನ ಪ್ರತಿಭೆಗೇನು ಅವಕಾಶವನ್ನ ನೀವು ಇವತ್ತು ಕೊಟ್ರಿ, ನನ್ನ ಚಿತ್ರಕಲೆಗೂ ಒಂದು ಅವಕಾಶ ಕೊಡಿ ಅಂತ ಕೇಳುವುದು.
ಹಾ ಹೌದು, ಕಾಲ ಬರಲಿ ಕೊಡು.
ಈ ವರ್ಷ ಕೊಡ್ಬೇಕಂತ ಹೇಳಿದ್ರೆ ಹೇಗ?
ಎಂತ ಕಾಲ ಹಾಗಲ್ಲ, ಎಂತ ಕಾಲ ಬರುವುದು ಪ್ರಭು?
ಹಾ,
ಎಲ್ಲಿವರೆಗಂತ ಕೇಳಿದ್ರೆ ಗುರುಮಠದಿಂದ ಗುರುಗಳೂ ಕೂಡ ನನ್ನನ್ನು ಓಡಿಸಿದವರಿದ್ದಾರೆ.
ಏನ್ ಮಾಡಿದ್ವಿ?
ಉಚ್ಚಾಟಿಸಲ್ಪಟ್ಟವನ ನೀನು.
ಹಾಗಲ್ಲ, ಓಡಿಸಿದ್ದು. ಹೌದೌದು. ಯಾಕೆ?
ಹಾ,
ಗುರುಗಳೆದುರು ಅತಿ ಬುದ್ಧಿವಂತಿಕೆಯನ್ನು ನಾನು ಪ್ರದರ್ಶನ ಮಾಡ್ಲಿಕ್ಕೆ ಹೋದದ್ದು.
ಏನು?
ಒಮ್ಮೆ ಗುರುಗಳು ಹೇಳಿದ್ರು, ಮಕ್ಕಳ ಇವತ್ತು ನೀವೆಲ್ಲ ಜನರನ್ನು ಹೊತ್ತುಕೊಂಡು ಹೋಗುವ ವೇಗದೂತ ರಾಜಹಂಸದ ಚಿತ್ರ ಬಿಡಿಸಿ.
ಹಾ, ಸುಲಭ ಆಗಿರ್ಬೇಕಲ್ಲ.
ನಾ ಚಿತ್ರ ಬಿಡಿಸುವಲ್ಲ, ನಂಗೊಂಚು ಮಂಡ್ಯಲ್ಲಿತ್ತು, ಎಂತ ಬೇಕಾದ್ರೂ ಬಿಡಿಸ್ತೆ ಅಂತ.
ಹಾ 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 ಹಾ,
ಗುರುಗಳು ಹೇಳಿದ್ರು, ನಾನ್ 4 ಗಂಟೆಗೆ ಬಂದು ನೀವು ಬಿಡಿಸಿದ ಚಿತ್ರಕ್ಕೆ ಅಂಕವನ್ನ ಕೊಡ್ತೇನೆ ಅಂತ ಹೇಳಿದ್ರು.
ಸರಿ.
ನಾ ಚಿತ್ರ ಬಿಡಿಸದೆ ಅಲ್ಲೇ ಮಲ್ಕೊಂಡೆ.
ಹೇಗೂ 4 ಗಂಟೆ ಬರ್ತಾರೆ.
ಹೌದೌದೌದು.
ಹಾ
ಈ ಗುರುಗಳೆಂತ ಮಾಡಿದ್ರು, 4 ಗಂಟೆಗೆ ಬರುವವರು 5 ಗಂಟೆಗೆ ಬಂದ್ರು.
ಹಾ ಹಾ, ಒಂದು ಗಂಟೆ ತಡೆಯುವಾಗೆ ಬಂದು.
ಹೌದು, ಬಂದವರು ನನ್ನ ಹತ್ರ ಕೇಳಿದ್ರು, ಎಲ್ಲ ಮಕ್ಕಳು ಚಿತ್ರ ಬಿಡಿಸಿದ್ದಾರೆ, ನಿನ್ನ ರಾಜಹಂಸ ಎಲ್ಲಿ ಹೋಯ್ತು ತೋರ್ಸು ಅಂದ್ರು.
ಹಾ, ನೀನೇನ್ ಮಾಡಿದೆ?
ಎಲ್ಲಿಂದ ತೋರ್ಸುದು, ಚಿತ್ರ ಬಿಡಿಸಿದ್ರಲ್ವಾ.
ಹಾ ಹಾ ಹಾ, ಓಹೋ,
ಅಲ್ಲಿಗೆ ಒಂದು ಬುದ್ಧಿವಂತಿಕೆ ಖರ್ಚು ಮಾಡಿದೆ. ಖಾಲಿ ಬಿಳಿಯ ಹಾಳ ತಕೊಂಡೋಗಿ ಗುರುಗಳೆದುರು ಹೀಗೆ ಹಿಡ್ದೆ.
ಹಾ,
ಗುರುಗಳು ಕೇಳಿದ್ರು, ಮೂರ್ಖಾಶಿನವನ ಎಲ್ಲರೂ ಚಿತ್ರ ಬಿಡಿಸಿದ್ದಾರೆ, ನಿನ್ನ ರಾಜಹಂಸ ಎಲ್ಲಿಗೆ ಹೋಯ್ತು?
ಅಲ್ಲಿ ಸಿಕ್ಕಿಬಿದ್ದೆ.
ಅಲ್ಲೇ ಬುದ್ಧಿವಂತಿಕೆ ತೋರಿಸಿದ್ದು.
ಏನ್ ತೋರಿಸಿದ್ವಿ?
ತಟ್ಟನೆ ಗುರುಗಳಿಗೆ ಹೇಳಿದೆ, ಗುರುಗಳೇ ನನ್ನ ರಾಜಹಂಸ ಹೋಗಿ 1 ಗಂಟೆ ಆಯ್ತು ಗುರುಗಳೇ, ನೀವು 4 ಗಂಟೆಗೆ ಬರ್ತೀರಿ ಅಂತೇಳಿ 5 ಗಂಟೆಗೆ ಬಂದಿದ್ರಿ.
ಏನ್ ಹೇಳಿದೆ?
ಯಾವತ್ತು ರಾಜಹಂಸವನ್ನ ನಾವು ಕಾಯ್ಬೇಕೆ ಹೊರತು ರಾಜಹಂಸ ನಮ್ಮನ್ನು ಕಾಯುವುದಿಲ್ಲ. ಹಾಗೂ ನಿಮ್ಗೂ ನನ್ನ ರಾಜಹಂಸ ನೋಡ್ಬೇಕಂತಿದ್ರೆ ನಾಳೆ 4 ಗಂಟೆಗೆ ಬನ್ನಿ, 5 ಗಂಟೆಗಲ್ಲ ಅಂತ ಹೇಳಿ.
ಗುರುಗಳೇನ್ ಹೇಳಿದ್ರು?
ನೀವು ಮೂರ್ಖಾಶಿನವನೇ.
ಅದೇನು ಇಲ್ಲಿ ನಿನ್ನ ಬುದ್ಧಿವಂತಿಕೆಯನ್ನ ಪ್ರಕಟಿಸುವುದಕ್ಕೆ ಹೋಗ್ಬೇಡ. ನೀನ್ ನಮಗ್ ಬೇಕು, ಶಾಶ್ವತ ಬೇಕು. ಆದ್ರೆ ಇಲ್ಲಿ ಬೇಡ. ಯಾಕೆ?
ಯಾಕೆ?
ಇಲ್ಲಿದ್ದವರೆಲ್ಲ ಕೊಲ್ತವ್ರೇ.
ನಾ ಇಲ್ಲಿದ್ದವರ ಹತ್ರ ಎಲ್ಲರ ಹತ್ರ ಕಲೀತೆ.
ಶಬಾಸ್.
ನನಗೇನಾದ್ರು ಕೇಳ.
ಎಲ್ಲಿ ಕೇಳಲಿಕ್ಕಿಲ್ಲ ಅಂತ ದರ್ಶನ ಆಗ್ತಾ ಉಂಟು, ಇದು ಆಸ್ಥಾನ ಇದು.
ನಾನು ಕೇಳ್ತೇನೆ.
ನೀ ಕೇಳುದಾಗ್ಲೇ.
ಏನಮ್ಮ?
ಮಹಾರಾಜರೇ, ನೀವು ಇಬ್ಬರಿಗೂ ಸಹ ಒಳ್ಳೆಯ ಅವಕಾಶ ಕೊಟ್ಟದ್ದಾಯ್ತು.
ಹೌದು.
ನನಗೂ ಕೂಡ ಒಂದು ಸಣ್ಣ ಅವಕಾಶ ಕೊಡಿ.
ಇವಳೆಂತ ಮಹಾರಾಜರ ಹತ್ರ ಅವಕಾಶ ಕೇಳುವುದಾ ಇಲ್ಲ ಮಹಾರಾಜರ ಸ್ವಲ್ಪ ಪುಡಿ ಇದ್ರು ಕೊಡಿ ಅಂತ ಕೇಳು.
ಅಲ್ಲ, ಕೊಡೋಣ ಅಂತ ನಿನ್ನಲ್ಲಿ ಏನಾದ್ರೂ ಪ್ರತಿಭೆ ಉಂಟಾ?
ಪ್ರತಿಭೆಯ ಪ್ರತಿಭೆ ಅಂತೆ.
ಹೇಳು.
ನಾನು ಹೇಳ್ತೇನೆ, ನನ್ನಲ್ಲಿ ಪ್ರತಿಭೆ ಉಂಟು.
ಏನು?
ಚೆನ್ನಾಗಿ ಕತ್ತರಿಸಿ ಕೊಯ್ದು ಅಡಿಗೆ ಮಾಡ್ಲಿಕ್ಕೆ ಗೊತ್ತುಂಟು.
ಕತ್ತರಿಸುವಂತದ್ದು ಕೊಯ್ಯುದಂತದ್ದು.
ಈ ಕೊತ್ತಂಬರಿ ಸೊಪ್ಪಾದ್ರೆ ಹೀಗೆ ಕತ್ತರಿಸಬೇಕು.
ಆ ಕೊತ್ತಂಬರಿ ಸೊಪ್ಪು.
ಬದನೆಕಾಯಿ ಕುಂಬಳಕಾಯಿ ಆದ್ರೆ ಹೀಗೆ ಕೊಯ್ಬೇಕಲ್ವಾ?
ಅದನ್ನು ಕತ್ತರಿಸುವುದಕ್ಕಾಗುದಿಲ್ಲ.
ಅದು ದೊಡ್ಡ ದೊಡ್ಡ ಇರ್ತದೆ.
ಹೌದು ಪ್ರಭು, ಇವಳು ಪಾಕಶಾಸ್ತ್ರದಲ್ಲಿ ಉತ್ತಮ ಪ್ರವೀಣತೆಯನ್ನು ಪಡೆದಿದ್ದಾಳೆ.
ಓಹೋ.
ಎಲ್ಲಿಗೆವರೆಗೆ ಅಂತ ಕೇಳಿದ್ರೆ, ಮೊನ್ನೆ ನಡೆದಂತಹ ಸವಿರುಚಿ ಕಾರ್ಯಕ್ರಮದಲ್ಲಿ ಇವಳು ಹೋಗಿ ಒಂದು ಬಸಳೆ ಸೊಪ್ಪಿನ ಪಾಯಸ ಮಾಡಿದ್ಲು.
ಅಷ್ಟೇ ಬರ್ತಿಲ್ಲ.
ಹೌದು, ಆ ಬಸಳೆ ಸೊಪ್ಪಿನ ಪಾಯಸವನ್ನು ತಿಂದಂತಹ ಸವಿರುಚಿ ಕಾರ್ಯಕ್ರಮದ ತೀರ್ಪುಗಾರ ಹೇಳಿದ್ದು
ಅದ್ಭುತವಾಗಿದೆ ಎನ್ನುವುದಾಗಿ. ಆ ರೀತಿ ಅಡಿಗೆ ಈಕೆ ಮಾಡ್ತಾಳೆ ಅಂತಾದ್ರೆ ಅವಶ್ಯಕತೆ ನಮಗೆ ಖಂಡಿತ ಉಂಟು.
ಆಯ್ತು.
ಆದ್ರೆ ಈ ಹೊತ್ತಿನಲ್ಲಿ ಸಿಹಿ ಊಟ ಬನ್ನಿ ಬನ್ನಿ.
ಆಯ್ತು.